ಇದು ಕಿತ್ತೂರು ಕರ್ನಾಟಕ ಡಿಜಿಟಲ್ ಮೀಡಿಯಾ, ನಾನು ವಿನುತಾ ಬಳ್ಳಾರಿ. ಗದಗ್ ನಗರದಲ್ಲಿ ಜ್ಯುವೆಲರಿ ಶಾಪ್ ಕಳ್ಳತನ ಪ್ರಕರಣ. ಅಂತಾರಾಜ್ಯ ಕಳ್ಳನ ಬಂಧಿಸಿದ ಗದಗ್ ಜಿಲ್ಲಾ ಪೊಲೀಸರು. ಕಳ್ಳತನ ನಡೆದ ಆರೇ ಗಂಟೆಗಳಲ್ಲಿ ಆರೋಪಿ ಬಂಧನ ಆಗಿದ್ದಾನೆ. ಮಹಾರಾಷ್ಟ್ರದ ಕೊಲ್ಲಾಪುರ ಪೊಲೀಸರ ಸಹಾಯದೊಂದಿಗೆ ಆರೋಪಿ ಬಂಧನ. ಗುಜರಾತ್ ಮೂಲದ ಮೊಹಮ್ಮದ್ ಹುಸೇನ್ ಸಿದ್ದಿಕಿ ಬಂಧನ. ಬೆಳ್ಳಿ ಆಭರಣ, ಚಿನ್ನ, ನಗದು ಸೇರಿ ಎಂಬತ್ತು ಲಕ್ಷ ಮೌಲ್ಯದ ವಸ್ತುಗಳು ವಶಕ್ಕೆ. ನಗರದ ಶಾಂತದುರ್ಗ ಜ್ಯುವೆಲರಿಯಲ್ಲಿ ಕಳ್ಳತನ ಮಾಡಿದ್ದ ಖದೀಮ. ಚಿನ್ನದ ಅಂಗಡಿ ಮೇಲ್ಭಾಗದ ಕಬ್ಬಿಣದ ಗ್ರಿಲ್ ಕಟ್ ಮಾಡಿ ಎಂಟ್ರಿಯಾಗಿದ್ದ. ಚಿನ್ನದ ಅಂಗಡಿ ಲೂಟಿ ಬಳಿಕ ಬಸ್ ಮೂಲಕ ಪ್ರಯಾಣ ಮಾಡಿದ್ದಾನೆ. ಗದಗ್ ನಗರದ ಹೊಸ ಬಸ್ ನಿಲ್ದಾಣದಿಂದ ಮಹಾರಾಷ್ಟ್ರಕ್ಕೆ ಪ್ರಯಾಣ. ಬಸ್ ನಿಲ್ದಾಣದ ನಂದಿನಿ ಪಾರ್ಲರ್ನಲ್ಲಿ ಹಾಲು ಕುಡಿದು ಬಸ್ ಏರಿದ ಕಿಲಾಡಿ ಕಳ್ಳ. ಸಾರಿಗೆ ಬಸ್ನಲ್ಲಿ ಕಳ್ಳನ ಪ್ರಯಾಣ ಖಚಿತಪಡಿಸಿದ ಕಂಡಕ್ಟರ್. ಕೊಲ್ಲಾಪುರ ಎಸ್ಪಿ ಜೊತೆ ಗದಗ್ ಎಸ್ಪಿ ರೋಹನ್ ಜೊತೆ ಮಾಹಿತಿ ಹಂಚಿಕೆಯಾಗಿದೆ. ಕೊಲ್ಲಾಪುರ ಪೊಲೀಸರ ಸಹಾಯದಿಂದ ಆರೋಪಿಯನ್ನು ವಶಕ್ಕೆ ಪಡೆದ ಗದಗ್ ಪೊಲೀಸರು.
ನಮಗೆ ಮಾಹಿತಿ ಇಲ್ಲ. ಇದು ಮಧ್ಯಾಹ್ನ ಎರಡು ಗಂಟೆ ಸುಮಾರು ಪೊಲೀಸ್ ಅಧಿಕಾರಿಗಳು ಎಲ್ಲನೂ ನಮ್ಮ ಶಾಪಿಗೆ ಬಂದು ಫೋ ಕೇಳಿದರು, ಎನ್ಕ್ವೈರಿ ಮಾಡಕ್ಕೆ ಕುಂತ್ರು. ಏನು ಅಂತೇಳಿ ಅಂದರೆ, ಏನೋ ಗದಗ ನಗರದಲ್ಲಿ ಕ ಕಳುವಾಗಿದೆ ಅಂತೇಳಿ, ಬಂಗಾರದ ಅಂಗಡಿ ಕಳುವಾಗಿದೆ ಅಂತ ಅಂತೇಳಿ ಬಂದು ಫೋಟೋ ತೋರಿಸಿದ್ರು ಅವರು ಒಂದು ವ್ಯಕ್ತಿದು. ಈ ವ್ಯಕ್ತಿನ ನೋಡಿದ್ರು ಅಂತೇಳಿ. ನಾವು ನಮ್ಮ ಪುಟಿ ಮುಂಜಾನೆ ನಮ್ಮ ಸಿ ಸಿ ಟಿ ವಿ ಫುಟೇಜಲ್ಲಿ ಚೆಕ್ ಮಾಡಿದ್ವಿ, Nandini milk parlour C C T V ಫುಟೇಜಲ್ಲಿ. ಅದರಲ್ಲಿ ಸರಿಯಾಗಿದ್ದು ಕಂಡು ಬಂತು. ಬೆಳಗ್ಗೆ ಇಲ್ಲೇ ನಮ್ಮ ಅಂಗಡಿಯಲ್ಲಿ ನೀರಿನ ಬಾಟ್ಲಿ ತೊಗೊಂಡು ಬೆಳಗ್ಗೆ ಆರು ಹದಿನೈದಕ್ಕೆ ನಮ್ಮ ಶಾಪಿಗೆ ಬಂದಿದ್ದ ಅವನು.
ಎಷ್ಟೊತ್ತಿಗೆ ತೊಗೊಂಡು ಹೋಗಿದ್ದಾರೆ ನೀರಿನ? ಹಾಂ.
ಆರು ಹದಿನೈದಕ್ಕೆ ಶಾಪಿಂಗ್.
ಹಾಂ, ಆರು ಹದಿನೈದಕ್ಕೆ ನಂದಿನಿ ಮಿಲ್ಕ್ ಪಾರ್ಲರಿಗೆ ಬಂದು ನೀರು ತೊಗೊಂಡು ಕ ನಮ್ಮ ಹುಡುಗಗೆ ಎನ್ಕ್ವೈರಿ ಮಾಡಿದ್ದಾನೆ, ಈ ಬಸ್ ಎಲ್ಲಿ ಹೋಗ್ತಾವೆ ಏನು ಅಂತಂತೇಳಿ. ಅವನು ಹೇಳಿದ್ದಾನೆ ಮುಂಬೈ ಬಸ್ಸು, ಹುಬ್ಳಿ ಬಸ್ಸು ಕೇಳಿದ್ದಾನೆ. ಅವಾಗ ಅದೇ ರೀತಿ ಇಲ್ಲಿ ಬಂದು ಮಳಿಗೆ ಇದಕ್ಕೆ ಬಸ್ಸಿಗೆ ಹೋಗಿದ್ದಾನೆ ಸರ್.
ಯಾವ ಬಸ್ಸಿಗೆ ಹೋಗಿದ್ದಾರೆ?
ಹಾಂ, ಕೊಲ್ಲಾಪುರ ಬಸ್ಸಿಗೆ ಹೋಗಿದ್ದಾನೆ.
ಕೊಲ್ಲಾಪುರ ಬಸ್ಸಿಗೆ.
ಹಾಂ,
ಅವ್ರನ್ನ ಹೆಂಗೆ ಇದನ್ನ ಮಾಡಿದ್ರು ನಿಮ್ಮ K S R T C?
ಅದನ್ನು Trace ಮಾಡಿದ್ದಾದರೆ ನಮ್ಮ ಇಲ್ಲಿ ಕೆ ಎಸ್ ಆರ್ ಟಿ ಸಿವು ನಮ್ಮ ಎಲ್ಲ ಬಸ್ ನಿಲ್ದಾಣ ಇದು ಬಸ್ ನಿಲ್ದಾಣದಾಗ C C T V footage ಅದಾವೆ ಸರ್. ಅದೇ ರೀತಿ ಅದೇ ಸಿ ಸಿ ಟಿ ವಿ ಫುಟೇಜನ್ನು ಚೆಕ್ ಮಾಡಿದಾಗ ನಮ್ಮ ಕಂಟ್ರೋಲಲ್ಲಿ ಕಂಟ್ರೋಲ್ ಆಫೀಸ್ನಲ್ಲಿ ಅದರದ್ದು ಸೆರೆ ಸಿಕ್ಕಿದ್ದಂತ ಅಲ್ಲಿ ಕಂಟ್ರೋಲರ್ ಕಡೆಯಿಂದ ಮಾಹಿತಿ ಪಡೆದು ಹೋಗಿದ್ದನ್ನು ಬಸ್ಸಿನ ನಂಬರ್ ತೊಗೊಂಡು ಅಲ್ಲಿ ಇದು ಯಾವುದು ಕೊಲ್ಲಾಪುರ ಬಸ್ ಕಂಡಕ್ಟರಿಗೆ ಮಾಹಿತಿ ನೀಡಿ ಫೋಟೋ ಕಳಿಸಿ ಅಲ್ಲಿದ್ದ ಅವನಿಗೆ ಹಿಡಿಯಲು ಇದು ಮಾಡ್ಯಾರ, ಸಹಾಯ ಮಾಡಿದ್ದಾರೆ ಸರ್. ಪೊಲೀಸರೆಲ್ಲನೂ ಬಂದಿದ್ದಾರೆ ಸರ್.
ನಿಮ್ಮ ಹೆಸರು ಸರ್?
ಉಮೇಶ್ ಅಂಗಡಿ ಸರ್, ನಂದಿನಿ.
ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸುಮಾರು ಎಂಟೂವರೆ ರಾತ್ರಿಯಿಂದ ಮರುದಿನ ಬೆಳಿಗ್ಗೆ ಹತ್ತು ಹತ್ತು ಅಂದರೆ ಬೆಳಿಗ್ಗೆ ಹತ್ತು ಗಂಟೆವರೆಗೂ ಆ ನಡುವಿನಲ್ಲಿ ಯಾವುದೋ ಒಂದು ಸಮಯದಲ್ಲಿ ಯಾರೋ ಒಬ್ಬ ಅಥವಾ ಹಲವಾರು ವ್ಯಕ್ತಿ, ನಮಗೆ ಆ ಸಮಯದಲ್ಲಿ ಗೊತ್ತಿರಲ್ಲ, ನಮ್ಮ ಗದಗ ಶಹರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ತೋಂಟದಾರ್ಯ ಮಠದ ಕ್ರಾಸ್ ಹತ್ತಿರ ಇರೋ ಶಾಂತದುರ್ಗ ಜ್ಯುವೆಲರಿ ಸ್ಟೋರಲ್ಲಿ ಕಳ್ತನ ಆಗಿದೆ ಅಂತ ಹೇಳಿ ನಮಗೆ ಬೆಳಗ್ಗೆ ಹತ್ತು ಹತ್ತು ಹತ್ತಂಗೆ ಹತ್ತುವರೆ ಒಳಗಡೆ ಮಾಹಿತಿ ಬರುತ್ತೆ. ಈ ಬಗ್ಗೆ ಮಾಹಿತಿ ಬಂದಿದ ತಕ್ಷಣ ಸ್ಥಳಕ್ಕೆ ನಮ್ಮ ಗದಗ ಶಹರ ಪೊಲೀಸ್ ಠಾಣೆಯ ಅಧಿಕಾರಿ ಆದಂಥ ಜುಲ್ಕಟ್ಟಿಯವರು ಮತ್ತು Gadag sub division D S P ಆದಂಥ ಮುರ್ತುಜಾ ಖಾದ್ರಿ ಅವರು ಸ್ಪಾಟಿಗೆ ಭೇಟಿ ನೀಡ್ತಾರೆ. ಆ ಸಮಯದಲ್ಲಿ ಜುಲ್ಕಟ್ಟಿಯವರು ಮಾಹಿತಿ ತಿಳಿಸಿದ್ದು, ನಾನು ಸಹ ಸ್ಪಾಟಿಗೆ ಭೇಟಿ ನೀಡಿ ನೋಡಿರ್ತೀನಿ. ಆ ಸಮಯದಲ್ಲಿ ನಮಗೆ ಏನು ಕಂಡು ಬರುತ್ತೆ ಅಂತ ಹೇಳಿದರೆ, ಈ ಶಾಂತದುರ್ಗ ಜ್ಯುವೆಲರಿ ಸ್ಟೋರ್ ಅನ್ನೋದೇನಿದೆ ಇದು ಸುಮಾರು ಮೂರು ಅಂತಸ್ತಿನ ಒಂದು ಬಿಲ್ಡಿಂಗ್ ಆಗಿರುತ್ತೆ. ಈ ಮೂರು ಅಂತಸ್ತಿನ ಬಿಲ್ಡಿಂಗನ್ನು ನಾವು ಚೆಕ್ ಮಾಡಿದಾಗ ಮೊದಲನೆಯ ಒಂದು ಫ್ಲೋರ್ ಏನಿರುತ್ತೆ ಅದು ಪೂರ್ತಿ ಚಲ್ಲಪಿಲ್ಲಿ ಆಗಿದ್ದು, ಎಲ್ಲ ರೀತಿ ಅಲ್ಲಿ ಯಾವ್ಯಾವ ರೀತಿ ಆಭರಣ ಇರುತ್ತೆ ಅಥವಾ ಸಿಲ್ವರ್ ಆರ್ಟಿಕಲ್ಸ್ ಇರುತ್ತೆ ಪ್ರತಿಯೊಂದನ್ನು ಯಾರೊಬ್ರು ತಗೊಂಡೋಗಿರೋ ಥರ ನಮಗೆ ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಆ ಸಮಯದಲ್ಲಿ ಎಷ್ಟು ಮೌಲ್ಯ, ಎಷ್ಟು ಅಂದಾಜು, ಎಷ್ಟು ಹೋಗಿದೆ ಅಂತ ಹೇಳಿ ನಮಗೆ ಆ ಸಮಯಕ್ಕೆ ಗೊತ್ತಿರೋದಿಲ್ಲ. ಆನಂತರ ಮೊದಲನೇ ಮಹಡಿಯಿಂದ ಎರಡನೇ ಮಹಡಿಗೆ ಹೋದರೆ ಅಲ್ಲಿ ಕೆಲವೊಂದಷ್ಟು ಟ್ರೆಷರಿ ಚೆಸ್ಟ್ ಇತ್ತು. ಅಂದರೆ ಎಲ್ಲಿ ಅವರು ಇನ್ನೂ ವ್ಯಾಲ್ಯೂಬಲ್ ಆರ್ಟಿಕಲ್ಸ್ನ ಸ್ಟೋರ್ ಮಾಡಿದರು. ಆ ಸಮಯದಲ್ಲಿ ಅಲ್ಲಿ ನೋಡಿದಾಗ ಟ್ರೆಷರಿ ಚೆಸ್ಟ್ನ ಈ ಯಾರು ಆರೋಪಿ ಇದ್ದಾನೆ ಅವನು ಓಪನ್ ಮಾಡಲಿಕ್ಕೆ ಭಾಳಷ್ಟು ಪ್ರಯತ್ನ ಪಟ್ಟಿದ್ದು, ಅದು ಓಪನ್ ಆಗಿರೋದಿಲ್ಲ. ಸೊ ಅದನ್ನು ಬಿಟ್ಟು ಬೇರೆ ಅಂಗಡಿಯಲ್ಲಿ ಅವರೇನು ಜೋಡಿಸಿರ್ತಾರೆ ಡಿಸ್ಪ್ಲೇಗೆ ಅಂಥವನ್ನ ಕಳು ಮಾಡಿರೋ ರೀತಿ ನಮಗೆ ಕಂಡು ಬಂದಿರುತ್ತೆ. ಆಮೇಲೆ ಮೂರನೇ ಮಹಡಿಗೆ ನಾವು ಯಾವಾಗ ಹೋಗ್ತೀವಿ ಆ ಸಮಯದಲ್ಲಿ ನಮ್ಗೇನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಆರೋಪಿ ಹಿಂದೆಗಡೆ ಇರೋ ಒಂದು ಲಾಡ್ಜಿಂದ ಈ ಕಡೆಗೆ ಎಗರು ಬಂದು ಅಲ್ಲಿಂದ ವಿಂಡೋದು ಏನು ಗ್ರಿಲ್ ಇದೆ ಅದನ್ನ ಕಟ್ ಮಾಡಿ ಕಟ್ ಮಾಡಿ ಒಂದು ತೂತ್ ಮಾಡಿ ಅದರಿಂದ ಅವನು ತೂರಿ ಈ ಒಳಗಡೆಗೆ ಆಕ್ಸೆಸ್ ಪಡ್ದಿನ ಅದನ್ನ ಹೇಳಿ ನಮಗೆ ಮೇಲ್ನೋಟಕ್ಕೆ ಸ್ಪಷ್ಟ ಆಯ್ತು. ಈಗ ಬೆಳಗ್ಗೆ ಹತ್ತುವರೆಗೆ ನಮಗೆ ಪ್ರಕರಣ ಬಗ್ಗೆ ಮಾಹಿತಿ ಗೊತ್ತಾಗಿರುತ್ತೆ. ನಮಗೆ ಪ್ರಿಲಿಮಿನರಿ ಇನ್ಫಾರ್ಮೇಶನ್ ಗೊತ್ತಾಗ್ಲಿಕ್ಕೆ ಒಂದು ಒನ್ ಅವರ್ ಆಗಿರುತ್ತೆ. ಸೊ ಲೆವೆನ್ ತರ್ಟಿಗೆ ಇದು ನಮಗೆ ಗೊತ್ತಾಗಿದ ತಕ್ಷಣ ಸಮಯದ ಒಂದು ಅಭಾವ ಮತ್ತೆ ನಾವು ಈ ಒಂದು ಪ್ರಕರಣ ಅತಿ ಗಂಭೀರವಾದ ಪ್ರಕರಣ ಅಂತ ಪರಿಗಣಿಸಿ ನಾವು ಎಲ್ಲ ರೀತಿ ಎಫರ್ಟ್ಸ್ ಮಾಡಬೇಕು ಅಂತ ಹೇಳಿ ಎಲ್ಲ ಆಫೀಸರ್ಸ್ ಸ್ಟಾಫ್ ಡಿಸೈಡ್ ಮಾಡಿದ್ವಿ. ನಮಗೆ ಆ ಸಮಯದಲ್ಲಿ ಮುಖ್ಯ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ನಾವು ಈ ಈ ಪ್ರಕರಣನ ಪತ್ತೆ ಹಚ್ಚಲೇಬೇಕು ಅಂತ ಹೇಳಿ ಒಂದು ದೃಢ ನಿಶ್ಚಯನ ನಾವು ಮಾಡ್ಕೊಂಡಿದ್ವಿ. ಅದಕ್ಕೆ ಈ ದೃಢ ನಿಶ್ಚಯದಂತೆ ನಮ್ಮ ಡಿ ಎಸ್ ಪಿ ಗದಗ ಅವರು, ಖಾದ್ರಿ ಅವರು ಅವರ ಎಲ್ಲ ಟೀಮ್ನ ಒಟ್ಟುಗೂಡಿಸ್ತಾರೆ. ಈಗ ತಾವೆಲ್ಲರೂ ನೋಡ್ತಿರೋ ಹಾಗೆ ಇಲ್ಲಿ ನಮ್ಮ ಎಲ್ಲ ಇನ್ಸ್ಪೆಕ್ಟರ್ಸ್ ಈ ಒಂದು ಪ್ರಕರಣದಲ್ಲಿ ಮತ್ತೆ ಸಬ್ ಇನ್ಸ್ಪೆಕ್ಟರ್ಸ್ ಯಾವ ಈ ಪ್ರಕರಣದಲ್ಲಿ ಕೈ ಜೋಡಿಸಿರ್ತಾರೆ ಅವರೆಲ್ಲರೂ ಇಲ್ಲಿ ಕೂತಿದ್ದಾರೆ. ಇವರೆಲ್ಲರೂ ಬಂದು ಅವ್ರವ್ರದ್ದು ಏನೇನು ಕೆಲಸ ಅಂತ ಹೇಳಿ ಎಲ್ಲರಿಗೂ ಕೆಲಸ ಇಯರ್ ಮಾರ್ಕ್ ಆಗಿತ್ತು. ಸೊ ಒಬ್ಬೊಬ್ರು ಬಂದು ಒಬ್ಬೊಬ್ರು ಒಂದೊಂದು ಕೆಲಸನ ನೇತೃತ್ವನ ವಹಿಸ್ಕೊಂಡ್ರು. ಒಬ್ರು ಪೂರ್ತಿ ಎಂಟ್ರಿ ಪಾಯಿಂಟ್ಸು, ಎಕ್ಸಿಟ್ ಪಾಯಿಂಟ್ಸು, ಮತ್ತು ಅದ್ರ ಜೊತೆಗೆ ಎಲ್ಲಿರ್ಬೋದು, ಎಲ್ಲಿ ಹೋಗಿರ್ಬೋದು, ಯಾವ ರೀತಿ ಹೋಗಿರ್ಬೋದು, ಏನೇನು ಎಲ್ಲಾನು ಪರಿಶೀಲನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಒಂದು ನಾವು ಒಂದು ಆಪರೇಷನ್ ಅಂತ ಹೇಳ್ಬೋದು ಇದನ್ನ. ಈ ಒಂದು ಆಪರೇಷನ್ ಅಲ್ಲಿ ಎಲ್ಲ ಸ್ಪಿಯರ್ ಹೆಡ್ ಮಾಡಿರೋ ಎಫರ್ಟ್ಸ್ ಅಲ್ಲಿ ಜುಲ್ಕಟ್ಟಿ ಅವರಿದ್ರು, ಈ ಕಡೆ ನಮ್ಮ ಗಡೆದಿದ್ರು, ನಮ್ಮ ಬೆಟ್ಗಿರಿ ಇನ್ಸ್ಪೆಕ್ಟರ್ ಆದಂಥ ಶಿಂಡೆ ಅವರಿದ್ರು, ಪಿ ಎಸ್ ಐ ಆದಂಥ ಮಾರುತಿ ಇದ್ರು, ಮತ್ತೆ ನಮ್ಮ ಟೌನ್ ಪಿ ಎಸ್ ಐಸು ಮತ್ತೆ ರೂರಲ್ ಪಿ ಎಸ್ ಐಸು ಮತ್ತೆ ಒಟ್ಟಾಗಿ ಎಲ್ಲರೂ ಇಲ್ಲಿ Betgiri P S Is, extension P S Is ಒಟ್ಟಾಗಿ ಒಂದು ದೊಡ್ಡ ಟೀಮ್ ತರ ಶ್ರಮೆ ಪಟ್ಟಿದ್ವಿ. ಮತ್ತೆ ಹಿಂದೆಗಡೆ ತಾವು ನೋಡ್ತಿರೋ ಹಾಗೆ ನಮ್ಮ ಎಲ್ಲ ಸುಲ್ಕಟ್ಟಿಯವರಿದ್ರು, ಈ ಕಡೆ ನಮ್ಮ ಗಡೆದಿದ್ರು, ನಮ್ಮ ಬೆಟ್ಗಿರಿ ಇನ್ಸ್ಪೆಕ್ಟರ್ ಆದಂಥ ಶಿಂಡೆ ಅವರಿದ್ರು, ಪಿ ಎಸ್ ಐ ಆದಂಥ ಮಾರುತಿ ಇದ್ರು, ಮತ್ತೆ ನಮ್ಮ ಟೌನ್ ಪಿ ಎಸ್ ಐಸು ಮತ್ತೆ ರೂರಲ್ ಪಿ ಎಸ್ ಐಸು ಮತ್ತೆ ಒಟ್ಟಾಗಿ ಎಲ್ಲರೂ ಇಲ್ಲಿ Betgiri P S Is, extension P S Is ಒಟ್ಟಾಗಿ ಒಂದು ದೊಡ್ಡ ಟೀಮ್ ತರ ಶ್ರಮೆ ಪಟ್ಟಿದ್ವಿ. ಮತ್ತೆ ಹಿಂದೆಗಡೆ ತಾವು ನೋಡ್ತಿರೋ ಹಾಗೆ ನಮ್ಮ ಎಲ್ಲ ಸಿಬ್ಬಂದಿ ಕೂಡ ಇದ್ರು. ಎಲ್ಲರೂ ಒಂದೊಂದು ಕೆಲಸ ಹಚ್ಕೊಂಡ್ರು, ಅವ್ರವ್ರು ಪಟ್ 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 ಅಂತ ಈ ಎಲ್ಲ ಕೆಲಸನೂ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಸೊ ಈಗ ನಮ್ಗೆ ಆ ಸಮಯದಲ್ಲಿ ಬೆಳಿಗ್ಗೆ ಯಾರು ಮಾಡಿದ್ರು, ಹೆಂಗ್ ಮಾಡಿದ್ರು, ಯಾವ ತರ ಮಾಡಿದ್ರು, ಎಲ್ಲಿಗೆ ಹೋದ್ರು, ಹೇಗ್ ಬಂದ್ರು ಅಂತ ಹೇಳಿ ಯಾವುದೇ ರೀತಿ ಮಾಹಿತಿ ಇರ್ಲಿಲ್ಲ. ಈ ನಡುವೆಯಲ್ಲಿ ನಮ್ಗೆ ಸುಮಾರು ಎಷ್ಟು ಮಾಲು ಹೋಗಿರ್ಬೋದು ಅಂತ ಹೇಳಿ ಸ್ಪಷ್ಟನೆ ಮಾಡ್ಕೊಳೋದು ಬಹಳ ಇಂಪಾರ್ಟೆಂಟ್ ಆಗಿತ್ತು. ಯಾಕೆಂದ್ರೆ ಆ ಸಮಯವರೆಗೂ ಇವರು ಎಫ್ ಐ ಆರ್ ಕೊಡ್ಲಿಕ್ಕೆ ಮುಂದೆ ಬರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಇಲ್ಲ, ನಾವು ಇನ್ನೂ ಅಂದಾಜು ಮಾಡ್ತೀವಿ ಅಂದಾಜು ಮಾಡ್ತೀವಿ ಏನ್ ಹೋಗಿದೆ ಅಂತ ಹೇಳಿ ಎಸ್ಟಿಮೇಟ್ ಮಾಡ್ತೀವಿ ಅಂತ ಹೇಳಿ ಕೊನೆಗೆ ಎಫ್ ಐ ಆರ್ ಕೊಡೋ ಟೈಮಿಗೆ ಪೂರ್ತಿ ಕಳುವಾಗಿರೋ ಮಾಲು ಎಂಬತ್ತು ಲಕ್ಷ ನಲವತ್ತೇಳು ಸಾವಿರ ಇಪ್ಪತ್ತೆಂಟು ರೂಪಾಯಿ ಅಂತ ಹೇಳಿ ನಮಗೆ ಒಂದು ಎಸ್ಟಿಮೇಷನ್ ಕೊಡ್ತಾರೆ.
ಇದ್ರ ನಡುವೆ ನಾವು ಸತತವಾಗಿ ಕೆಲಸ ಮಾಡ್ತಿರ್ತೀವಿ. ಆಮೇಲೆ ನಮಗೆ ಒಂದು ಕ್ಲೂ ಆದಮೇಲೆ ಇನ್ನೊಂದು ಕ್ಲೂ, ಇನ್ನೊಂದು ಕ್ಲೂ ಆದಮೇಲೆ ಮತ್ತೊಂದು ಕ್ಲೂ, ಮತ್ತೊಂದು ಕ್ಲೂ ಆದಮೇಲೆ ಮತ್ತೊಂದು ಕ್ಲೂ. ಭಾಳ ಒಂದು ಕಷ್ಟದ ಒಂದು ಪ್ರಕರಣ ಆಗಿರುತ್ತೆ. ಆರೋಪಿ ಅದನ್ನು ಬಹಳ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ದು. ಅವನು ಯಾವುದೇ ಸುಳಿವನ್ನು ಉಳಿಸ್ಬಾರ್ದು ಅಂತ ಹೇಳಿ ಪ್ರಯತ್ನ ಮಾಡಿರ್ತಾನೆ. ಈ ಒಂದು ಸಮಯದಲ್ಲಿ ನಮಗೆ ಮೇಲ್ನೋಟಕ್ಕೆ ಯಾವುದೋ ಅಂಗಡಿಯಲ್ಲಿ C C T V camera ಇದೆ, ಅದನ್ನು ಅಷ್ಟೊಂದು ಹೆಲ್ಪ್ ಆಗಿರಲ್ಲ. ಸೊ ನಾವು ಬಹಳಷ್ಟು ನಮ್ಮ ಗದಗ ನಗರದಲ್ಲಾಗಿರಲಿ ಮತ್ತು ರೋಡ್ಸಲ್ಲಾಗಿರಲಿ ಎಲ್ಲ ಎಲ್ಲ ಇದನ್ನು ಚೆಕ್ ಮಾಡಿ ನಮಗೆ ಒಂದು ರಫ್ ಎಸ್ಟಿಮೇಟ್, ಒಂದು ಅಂದಾಜಲ್ಲಿ ಈತ ಇರ್ಬೋದು ಅಂತ ಹೇಳಿ ಒಂದು ಮೇಲ್ನೋಟಕ್ಕೆ ಮಾಹಿತಿ ಸಿಗುತ್ತೆ. ಆ ಸಮಯದಲ್ಲಿ ನಮ್ಮದು ನೆಕ್ಸ್ಟ್ ಅಪ್ರೋಚ್ ಏನಿತ್ತು ಅಂತ ಹೇಳಿದರೆ, ನಾವು ಹೆಂಗೆ ಇವನ್ನ ಹುಡುಕ್ಬೇಕು ಅಂತ ಹೇಳಿ ನಾವು ಪ್ರಯತ್ನ ಪಟ್ವಿ. ಆಮೇಲೆ ನಮಗೆ ಈ ಒಂದು ಯಾವ ರೀತಿ ಎಸ್ಕೇಪ್ ರೂಟ್ ಇತ್ತು ಅಂತ ಹೇಳಿ ಮೇಲ್ನೋಟಕ್ಕೆ ಸ್ಪಷ್ಟನೆ ಆಯಿತು. ಆ ಸ್ಪಷ್ಟನೆ ಆದಮೇಲೆ ನಾವು ಅದನ್ನು ಇಟ್ಕೊಂಡು ಮುಂದೆ ಹೋದ್ವಿ. ನಮಗೆ ಆ ಟೈಮಲ್ಲಿ ಏನು ಗೊತ್ತಾಯಿತು ಅಂತ ಹೇಳಿದರೆ, ಆರೋಪಿ ನಮಗಿಂತ ಏಳು ಗಂಟೆ ಮುಂದೆ ಇದ್ದಾನೆ ಅಂತ ಹೇಳಿ ಗೊತ್ತಾಯಿತು. ಸೊ ಏಳು ಗಂಟೆಯಲ್ಲಿ ನಮಗೆ ಇಂಥ ಒಂದು ಪ್ರಕರಣನ ಪತ್ತೆ ಹಚ್ಚೋದ್ರಲ್ಲಿ ನಮ್ಮ ಟೀಮಲ್ಲಿ ಹೋಗಿ ಹಿಡ್ಕೊಳೋದ್ರಲ್ಲಿ ಭಾಳ ವಿಳಂಬ ಆಗುತ್ತೆ. ಮತ್ತು ಇನ್ನೂ ಬಿಟ್ಟರೆ ಆರೋಪಿ ಈಗ ನಮಗೆ ಗೊತ್ತಾಗಿರೋದು, ಆರೋಪಿ ಮೂಲತಃ ಗೋಮ್ ಗೋಮ್ತಿ ಈ ಅಹಮದಾಬಾದ್ ಗುಜರಾತ್ ರಾಜ್ಯದ ಬಿಲಾಂಗ್ ಆಗಿದ್ದು, ಅವನು ಆ ಕಡೆಗೆ ಹೋಗ್ತಿತ್ತ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಸೊ ಒಂದು ವೇಳೆ ಅವನು ಮುಂಬೈ ಅಥವಾ ಮಹಾರಾಷ್ಟ್ರನ ದಾಟಿ ಹೋಗಿದ್ರೆ ಸಿಗೋದು ಬಹಳ ಕಷ್ಟ ಆಗ್ತಿತ್ತು. ಸೊ ನಾವು ಏಳು ಅವರ್ ಹಿಂದೆ ಇರೋದ್ರಿಂದ ನಾವು ಒಂದು ಇಂಟರ್ ಸ್ಟೇಟ್ ಆಪರೇಷನ್ ಮಾಡಿದ್ವಿ. ಆ ಸಮಯದಲ್ಲಿ ನಾವು ಅಲ್ಲಿ ಕೊಲ್ಲಾಪುರ ಎಸ್ ಪಿ ಅವರಿಗೆ ಮಾತಾಡಿದ್ವಿ, ಸಾಂಗ್ಲಿ ಎಸ್ ಪಿ ಅವರಿಗೆ ಮಾತಾಡಿದ್ವಿ ಮಹಾರಾಷ್ಟ್ರಲ್ಲಿ. ಮತ್ತು ವಿಶೇಷವಾಗಿ ನಾನು ಕೃತಜ್ಞತೆ ಹೇಳಬೇಕು ಅಂತ ಹೇಳಿದರೆ ಈ ಇಬ್ಬರು ಎಸ್ ಪಿ ಸಾಹೇಬ್ರಿಗೂ ನಾನು ಕೃತಜ್ಞತೆ ಹೇಳಬೇಕು. ಮತ್ತು ಅಲ್ಲಿ ಕೊಲ್ಲಾಪುರಲ್ಲಿ ನನ್ನ ಸ್ವಂತ ಬ್ಯಾಚ್ಮೇಟ್ ಆಗಿರೋರು ಅಡಿಷನಲ್ ಎಸ್ ಪಿ ಆಗಿ ಕೆಲಸ ಮಾಡ್ತಿರ್ತಾರೆ, ಧೀರಜ್ ಅಂತ ಹೇಳಿ. ಧೀರಜ್ ಭಾಳ ಚಾತುರ್ಯತೆಯಿಂದ ಮತ್ತು ಭಾಳ ಕಡಿಮೆ ಸಮಯದಲ್ಲಿ ಅಲ್ಲಿ ಯಾವುದು ಪೊಲೀಸ್ ಸ್ಟೇಷನ್ ಇದೆ, ಎಲ್ಲಿ ಇವನು ಹೋಗ್ತಿದ್ದ, ಯಾವ ಗಾಡಿಯಲ್ಲಿ ಹೋಗ್ತಿದ್ದ ಅಂತ ಹೇಳಿ ನಮ್ಮ ಮಾಹಿತಿ ನೀಡಿದ್ದ ಮೇರೆಗೆ ಈ ಗಾಡಿನ ಅಲ್ಲಿ ಧೀರಜ್ ಮತ್ತೆ ಅವ್ರ ಟೀಮು ಇಂಟರ್ಸೆಪ್ಟ್ ಮಾಡಿ ಅಲ್ಲಿರೋ ಒಂದು ಪೊಲೀಸ್ ಸ್ಟೇಷನ್ಗೆ ಆರೋಪಿತನ ತಗೊಂಡು ಹೋಗಿ ಅಲ್ಲಿ ಅವನ ಬ್ಯಾಗ್ನ ಚೆಕ್ ಮಾಡಿದಾಗ ಈತ ಎಷ್ಟು ಕಳ್ತನ ಮಾಡಿದ್ದ ಅಷ್ಟು ಪ್ರಾಪರ್ಟಿನೂ ನಮಗೆ ಒಂದೇ ಜಾಗದಲ್ಲಿ ಸಿಕ್ಕಿದ್ದು ನಮಗೆ ಗೊತ್ತಾಗುತ್ತೆ. ಇದನ್ನ ಆಗಿದ ನಂತರ ನಾವು ನಮ್ಮ ಟೀಮ್ನ ಈಗಿಂದ ಆಲ್ರೆಡಿ ಕಳಿಸ್ಬಿಟ್ಟಿದ್ವಿ. ಇಲ್ಲಿ ನೋಡ್ತಿರೋ ಎಲ್ಲ ಇನ್ಸ್ಪೆಕ್ಟರ್ಸ್, ಡಿ ಎಸ್ ಪಿ ಅವರೆಲ್ಲ ಹೋಗ್ಬಿಟ್ಟಿದ್ರು. ಸೊ ಇವರು ನೈಟ್ ಆಗಿ ನೈಟಿಗೆ ರೀಚ್ ಆಗಿದ್ದ ಸಂದರ್ಭದಲ್ಲಿ ಅಲ್ಲಿ ಪ್ರಾಪರ್ಟಿ ಇತ್ತು. ಮಹಾರಾಷ್ಟ್ರ ಪೊಲೀಸವರು ಅಲ್ಲಿ ಕೊಲ್ಲಾಪುರ ಜಿಲ್ಲೆಯಲ್ಲಿ ವಡ್ಗಾಂವ್ ವಡ್ಗಾಂವ್ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಾಪರ್ಟಿನ ಇಟ್ಕೊಂಡಿದ್ದು. ಅವರು ಕೂಡ ಎಲ್ಲ ಪ್ರಾಪರ್ಟಿನ ಪಂಚನಾಮ ಮಾಡಿ ಪ್ರತಿಯೊಂದು ಪ್ರಾಪರ್ಟಿನೂ ಅಕೌಂಟ್ ಅವರು ಪಂಚನಾಮೆಯಲ್ಲಿ ಬರೆದು ಪೂರ್ತಿ ಪ್ರಾಪರ್ಟಿನ ನಮಗೆ ಹ್ಯಾಂಡ್ ಓವರ್ ಮಾಡಿರ್ತಾರೆ. ಒಟ್ಟು ಪ್ರಾಪರ್ಟಿ ನಮಗೆ ಹೇಗೆ ಅವನು ಕಳ್ತನ ಮಾಡಿದ್ದ ಅದೇ ರೀತಿಯಲ್ಲಿ ನಮಗೆ ಪ್ರಾಪರ್ಟಿ ಸಿಕ್ಕಿರುತ್ತೆ. ಅದನ್ನ ಈ ದಿನ ನಾವು ವಾಪಸ್ ತಗೊಂಡ್ಬಂದು ಆರೋಪಿನೂ ಕೂಡ ನಾವು ಅರೆಸ್ಟ್ ಮಾಡಿರ್ತೀವಿ. ಆರೋಪಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಈತನಿಗೆ ನಲ್ವತ್ಮೂರು ವಯಸ್ಸಾಗಿರುತ್ತೆ. ಇವನ್ ಇವನ್ ಹೆಸರು ಮೊಹಮ್ಮದ್ ಹುಸೇನ್ ಮೊಹಮ್ಮದ್ ಮುಸ್ತಾಫ್ ಸಿದ್ದಿಕಿ ಅಂತ ಹೇಳಿ ಅವನ ಹೆಸರಾಗಿರುತ್ತೆ. ಇವನು ಮೂಲತಃ ರಾಜ್ಪುರ್, ಗೋಮ್ತಿಪುರ್, ಗುಜರಾತ್ ರಾಜ್ಯದವನು ಆಗಿರ್ತಾನೆ. ಈಗ ನಾವು ಅವನ ಜೊತೆ ಅರೆಸ್ಟ್ ಮಾಡ್ಕೊಂಡು ಬಂದ್ಮೇಲೆ ಅವನು ಹೇಗೆ ಮಾಡ್ದ ಅಂತ ಹೇಳಿ ಎಲ್ಲ ತಿಳ್ಕೊಂಡು ಏನೇನು ಬಳಸ್ತಾ ಅಂತ ಹೇಳಿ ನೋಡಿದಾಗ ಈ ಪ್ರತ್ಯೇಕವಾಗಿ ಅವನು ಒಂದು ಗ್ಯಾಸ್ ಕಟರ್ನ ಬಳಕೆ ಮಾಡಿರ್ತಾನೆ, ಅದ್ರ ಜೊತೆಗೆ ಒಂದು ಹೈಡ್ರಾಲಿಕ್ ಕಟರ್ನ ಬಳಕೆ ಮಾಡಿರ್ತಾನೆ, ಮತ್ತೆ ಒಂದು ಒಂದಷ್ಟು ಸ್ಕ್ರೂ ಡ್ರೈವರ್ನ ಬಳಕೆ ಮಾಡಿರ್ತಾನೆ, ಮತ್ತೆ ಒಂದಷ್ಟು ಹಗ್ಗನ ಬಳಕೆ ಮಾಡಿರ್ತಾನೆ, ಮತ್ತೆ ಸುತ್ತಿಗೆನ ಬಳಕೆ ಮಾಡಿರ್ತಾನೆ, ಮತ್ತೆ ಈ ಗ್ರಿಪ್ಪರ್ ಅಂತ ಬರುತ್ತೆ ಒಂದು ಸಿ ಗ್ರಿಪ್ ಅಂತ ಹೇಳಿ ಅದನ್ನು ಕೂಡ ಬಳಕೆ ಮಾಡಿರ್ತಾನೆ. ಈ ಪೂರ್ತಿ ಪ್ರಕರಣನ ಒಂದು ಸ್ವಲ್ಪನೂ ಡಿಲೇ ಆಗಿದ್ದಿದ್ರೆ ಇದರಲ್ಲಿ ಆರೋಪಿ ಸಿಗೋದು ಬಹಳ ಕಷ್ಟ ಆಗ್ತಿತ್ತು. ಗದಗ ಜಿಲ್ಲೆ ಪೊಲೀಸ್ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡಿ, ಬಹಳ ಚಾತುರ್ಯತನದಿಂದ ಕೆಲಸ ಮಾಡಿ ಇದೊಂದು ಪ್ರಕರಣ ನಾವು ಪತ್ತೆ ಹಚ್ತೀವಿ ಅಂತಾನೆ ಕೆಲಸ ಮಾಡಿ ಬಹಳ ಕಡಿಮೆ ಸಮಯದಲ್ಲಿ ಈ ಒಂದು ಪ್ರಕರಣ ನಾವು ಪತ್ತೆ ಹಚ್ಚಿದೀವಿ. ಒಂದು ಸಿಕ್ಸ್ ಅವರ್ಸ್ ಅಲ್ಲಿ ಸಿಕ್ಸ್ ಅವರ್ಸ್ ಒಳಗಡೆನೆ ಅಂತ ಹೇಳ್ಬೋದು ಆರೋಪಿನ ನಾವು ದಸ್ತಗಿರಿ ಮಾಡಿ ಎಲ್ಲ ಮಾಲನ್ನು ವಶಪಡಿಸ್ಕೊಂಡಿದ್ವಿ. ಈ ಪ್ರಕರಣದಲ್ಲಿ ಮುಖ್ಯವಾಗಿ ನಮ್ಮ ಅಧಿಕಾರಿಗಳು ಎಷ್ಟು ಸ್ಪಂದನೆ ಮಾಡಿದೆ ಅದಕ್ಕಿಂತ ಸಾವಿರ ಪಾಲು ಹೆಚ್ಚು ಇಲ್ಲಿ ನಿಂತಿರೋ ಪ್ರತಿಯೊಬ್ಬರು ಸಿಬ್ಬಂದಿನೂ ಶ್ರಮೆ ಪಟ್ಟಿದ್ದಾರೆ. ಪ್ರತಿಯೊಬ್ಬರು ಸಿಬ್ಬಂದಿ ಇಲ್ಲಿ ನಿಂತಿರೋರು ಅವ್ರವ್ರದೇ ಆದ ಕೆಲಸನ ಅವ್ರವ್ರು ಅಚ್ಚುಕಟ್ಟಾಗಿ ಮಾಡಿ self effort, self motivated, self driven ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿ ನಮ್ಮ ಪೂರ್ತಿ ಗದಗ ಜಿಲ್ಲೆ ಪೊಲೀಸ್ಗೆ ಹೆಮ್ಮೆ ತರುವಂತ ಕೆಲಸ ಮಾಡಿದ್ದಾರೆ. ಇವ್ರ ಪ್ರತಿಯೊಬ್ಬರಿಗೂ ನಾನು ಗದಗ ಜಿಲ್ಲೆ ಪೊಲೀಸ್ ವತಿಯಿಂದ ಪ್ರಶಂಸನಾ ಪತ್ರನೂ ಕೊಡ್ತೀನಿ, ಮತ್ತೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಅಪ್ರಿಸಿಯೇಷನ್ ಲೆಟರ್ಸು ಮತ್ತೆ ಬಹುಮಾನ ಕೂಡ ನೀಡಲಾಗೋದು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಸೊ ಇದು ವಿಚಾರ ಆಗಿರುತ್ತೆ.
ಸರ್, ಎಷ್ಟು ಜನ ಸೇರ್ಕೊಂಡು ಮಾಡಿರೋದು? ಒಬ್ಬನೇ ಮಾಡಿರೋದು ಅಥವಾ ಮನುಷ್ಯ ಬೇರೆ ಬೇರೆ ಯಾರಾದ್ರು ಕೈವಾಡ ಇದೆ?
ಇಲ್ಲಿ ಮೇಲ್ನೋಟಕ್ಕೆ ನಮಗೆ ಗೊತ್ತಾಗಿರೋದು ಒಬ್ಬನೇ ಮಾಡಿರೋದು ಅಂತ ಹೇಳಿ ಸ್ಪಷ್ಟ ಆಗಿದೆ.
ಸರ್, ಒಂದು ಇದು ಒಂದೇ ಕಳ್ತನ ಮಾಡಿದ ಅಥವಾ ಇನ್ನೂ ಹಲವಾರು ಕಳ್ತನ ಅದ ಸರ್ ಅವನ ಮೇಲೆ?
ಇದರಲ್ಲಿ ನಾವು ಚೆಕ್ ಮಾಡಿದಾಗ ಒಂದು ಲಾಸ್ಟ್ ಟೂ ತೌಸಂಡ್ ಸೆವೆಂಟೀನಲ್ಲಿ ಒಂದು ಕೇಸ್ ಆಗಿದೆ. ಬ್ಯಾಂಗ್ಳೂರಲ್ಲಿ ಕಾಟನ್ಪೇಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಅದ್ರ ಬಗ್ಗೆ ಇನ್ನ ನಾವು ವಿಶ್ಲೇಷಣೆ ಮಾಡೋದು ಬಾಕಿ ಇದೆ.
ಜೋರ್ ಕಡೆ ಸರ್.
ಸರ್ ಹೇಳ್ರಿ
ಹೆಂಗಾಗೈತೆ? ಶಟ್ರ್ ಮುರಿದಿದ್ರು ಯಾ ಹಿಂಗೆ ಒಳಗೆ ಎಂಟ್ರಿ ಅದ ಎಷ್ಟಾಗೈತೆ ಏನಂತ?
ಯಾವ ಥರ ಒಳಗೆ
ಅಂದ್ರೆ ಸರ್, ಅವನು ನಿನ್ನೆ ಸಿಕ್ಕೊಂಡನ್ ಸರ್.
ಹ್ಞೂ
ಭಾಳ ಫಾಸ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಿ ಗದಗ ಪೊಲೀಸರು ಲಘು ನಿನ್ನೆ ಹಿಡ್ಕೊಂಡ್ಬಿಟ್ಟಾರ ಅವರು. ಸೊ ನಿನ್ನೆ ಈವ್ನಿಂಗ್ ಮಟ್ಟ ನಮ್ಗೆ ಇನ್ಫಾರ್ಮೇಷನ್ ಸಿಕ್ತು ಸರ್. ಹೇಳಿ ಮೊನ್ನೆ ಹೇಳಿದ ಪ್ರಕಾರ ಹಾಗೆ ಮ್ಯಾಲಿಂದ ಅವನು ಎಂಟ್ರಿ ಮಾಡಿದ್ದ.
ಹೆಂಗೆ ಹೋಗಿದ್ದ ಸರ್ ಒಳಗೆ?
ಅವನ ಹಿಂದೆ ಪ್ರಶಾಂತ್ ಲಾಜ್ದಾಗ ರೂಮ್ ಮಾಡಿದ್ದವನು. ಒಂದು ಇಪ್ಪತ್ತೈದನೇ ತಾರೀಕಿನ ಇಪ್ಪತ್ತಾರನೇ ತಾರೀಕಿಗೆ ಬಂದಿದ್ನಂತ ಅವನು.
ಹ್ಞೂ
ಅಲ್ಲಿ ಸ್ಟೇ ಮಾಡಿ ಮೊದಲೆಲ್ಲ ಸ್ಟಡಿ ಮಾಡ್ಕೊಂಡಿದ್ದಾನಂತ್ರಿ. ಮತ್ತು ಮ್ಯಾಲೆ ಮ್ಯಾಲೆ ರೂಮ್ ಮಾಡಿಕೊಂಡು ಇದು ನಮ್ದು ಅಟ್ಟ ಏನೈತಲ್ಲ ನಮ್ಮ ಅಂಗಡಿದು, ಅದಕ್ಕೆ ಕನೆಕ್ಟೆಡ್ ಐತಿ.
ಹ್ಞೂ
ಸೊ ಅವ್ರದ್ದು ಎಲ್ ಶೇಪ್ಡ್ ಬಿಲ್ಡಿಂಗ್ ಐತಿ.
ಹ್ಞೂ
ಸೊ ಮ್ಯಾಲೆಲ್ಲ ಓಪನ್ ಐತಿ.
ಹ್ಞೂ
ಸೊ ರಾತ್ರಿ ಎಲ್ಲ ಬಂದು ಸ್ಟಡಿ ಮಾಡ್ಕೊಳಣ ಸರ್, ಯಾರು ಬರ್ತಾರ ಯಾರಿಲ್ಲ, ಯಾವಾಗ ಫ್ರೀ ಇರ್ತೈತಿ ಏನಂತ.
ಹ್ಞೂ
ಸೊ ಹಂಗೆ ಮಾಡಿ ಅವನು ಒಂದು ನೈಟ್ ಪ್ಲ್ಯಾನ್ ಮಾಡನ್ರಿ ಸರ್.
ಹ್ಞೂ
ಅಂದರೆ ಎರಡನೇ ತಾರೀಕು ನೈಟ್, ಮೂರನೇ ತಾರೀಕು ಬೆಳಿಗ್ಗೆ ಪ್ಲ್ಯಾನ್ ಮಾಡಿಕೊಂಡು ಮ್ಯಾಲೆ ಗ್ಯಾಸ್ ಕಟ್ಟರ್ ಎಲ್ಲ ತಂದು ಸಾಮಗ್ರಿಗಳನ್ನು ತಂದಿದ್ದಾನ ಅವನು. ಸೊ ವಿಂಡೋ ಐತ್ರಿ, ಗ್ಯಾಸ್ ಕಟ್ಟರ್ ಯೂಸ್ ಮಾಡಿ ವಿಂಡೋ ಓಪನ್ ಮಾಡ್ಕೊಂಡ. ವಿಂಡೋ ಓಪನ್ ಮಾಡಿ ಒಳಗೆ ಎಂಟ್ರಿ ಮಾಡ ತಳಗಿಳ್ದಾನ. ತಳಗ ಇನ್ನೊಂದೊಂದು ಇದು ಐತೆ ನಮ್ದು ಶಟರ್ಸ್ ಇರ್ತೈತಿ, ಅದನ್ನು ಶಟರ್ಸನ್ನು ಭಾಳ ಟ್ರೈ ಮಾಡಣ ಸರ್. ಭಾಳ ತಳ್ಕೊಂಡು ಶಟರ್ಸ್ ಓಪನ್ ಆಗೈತಿ. ಸೊ ಡೈರೆಕ್ಟ್ ತಳಗಿಳ್ದಾನ. ಟೈಮ್ ಭಾಳ ಸಾಕಾಗಿಲ್ಲ ಅವಂಗೆ ಅದು ಮಾಡಕ್ಕೆ. ಸಿಲ್ವರ್ ಕೌಂಟ್ರ್ ಒಂದು ಸಿಕ್ಕಿತ್ತು. ಸಿಲ್ವರ್ ಕೌಂಟ್ರದಾಗ ಏನೇನು ಸಿಕ್ತು ಡ್ರಾವರ್ದಾಗ ಎಲ್ಲ ತೊಗೊಂಡ್ಬಿಟ್ಟ. ಆಮೇಲೆ ಕ್ಯಾಶ್ ಕೌಂಟ್ರ್ ಒಂದು ಓಪನ್ ಮಾಡಿದ್ದ. ಕ್ಯಾಶ್ ಕೌಂಟರು ಅಲ್ಲಿ ಒಂದು ಸಿಲ್ವರ್ ಇದ್ದು ಜೆಮ್ ಸ್ಟೋನ್ಸ್ ಇತ್ತು, ಎಲ್ಲ ಹಾಕ್ಕೊಂಡನ್ರಿ. ಬಹುಶಃ ಒಬ್ಬನೇ ಇದ್ದಲ್ರಿ ಅವ, ಅವಂಗ ವಜ್ಜೆ ತಡ್ಕೊಳಕ್ಕಾಗಿಲ್ಲ. ಸೊ ಸ್ವಲ್ಪ ಐಟಮ್ಸ್ ಅಲ್ಲೇ ಬಿಟ್ಟ. ಸೊ ಏನೇನೈತಿ ಮತ್ತು ಅದನ್ನು ಬ್ಯಾಗ್ ಹಾಕೊಂಡು ಮತ್ತೆ ಮ್ಯಾಲಿಂದ ಹೋಗ್ಬೇಕಲ್ಲ, ಫ್ರಂಟ್ ಡೋರಿಂದ ಹೊರಗೆ ಬರಂಗಿಲ್ಲ. ಸೊ ಮತ್ತೆ ಬ್ಯಾಗ್ದಾಗೆಲ್ಲ ಏರ್ ಬ್ಯಾಗ್ದಾಗ ಹಾಕ್ಕೊಂಡು ಮತ್ತೆ ಮ್ಯಾಲೆ ಹೋಗೋಣ. ಅದ ಕಿಂಡಿಂದ ಹೊರಗೆ ಬಂದಾನ, ಮತ್ತು ಟೆರೇಸಿಂದ ಹೋಗಿ ತನ್ನ ರೂಮಿಗೆ ಹೋಗಿ ತಂದ.
ಎಷ್ಟು ಹೋಗಿದೆ ಸರ್?
ಅಂದಾಜು ಸ್ಟಾರ್ಟಿಂಗ್ ಸರ್ ಒಂದು ಮೂವತ್ತೈದು ಕಿಲೋ ಮಟ್ಟ ಇದೈತೆ ಸರ್ ಬೆಳ್ಳಿ. ಮತ್ತು ಬಂಗಾರ ಓಪನ್ ಮಾಡಿಲ್ಲ ರೀ ಅವನು. ಯಾವ ಏನು ಬಂಗಾರ ಓಪನ್ ಮಾಡೋಕ್ಕಾಗಿಲ್ಲ ರೀ ಅವಂಗೆ, ಏನೂ ಇಲ್ಲ.
ಒಟ್ಟ ಯಾವ್ದು ಕಸ್ಟಮರ್ದು
ಬರೀ ಕ್ಯಾಶ್ ಕೌಂಟ್ರದಾಗ ಏನು ಒಂದು ಬಂಗಾರ ಕ್ಯಾಶ್ ಇತ್ತು ಅಷ್ಟೇ ತೊಗೊಂಡನ್ರಿ.
ಹ್ಞೂ ಎಷ್ಟು ಕ್ಯಾಶ್ ಅಂದು ಅಂದಾಜು?
ಉಳ್ ಕ್ಯಾಶ್ ಸರ್ ರಿಕವರಿ ಮಾಡಿದ್ದು ಈಗ ಏನೈತಿ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಮಟ್ಟ ರಿಕವರಿ ಮಾಡೀವಿ ರೀ. ಅದು ಅಂದಾಜು ಅಷ್ಟೇ ಐತಿ ಸರ್, ಭಾಳ ಹೆಚ್ಚು ಕಮ್ಮಿ, ಅದಕ್ಕಿಂತ ಏನು ಜಾಸ್ತಿ ಇದ್ದಿಲ್ಲ. ಗೋಲ್ಡ್ ಐತೆ ರೀ,
ಎಷ್ಟು?
ಗೋಲ್ಡ್
ಗೋಲ್ಡ್ ಒಂದು hundred hundred twenty grams gold cash ಕೌಂಟ್ರದಾಗಿದ್ದು, ಅದು ಹಾಲ್ಮಾರ್ಕ್ ಮಾಡೋಕ್ಕೆಲ್ಲ ಇಟ್ಟಿರ್ತೀವಿ ನಾವು. ಸೊ ಅದು ಒಂದು, ಮತ್ತು ಹಳೆ ಬಂಗಾರನೇ ಇರ್ತಿತ್ತು, ಅದು ತೊಗೊಂಡಿದ್ದಾರೆ. ಸೊ ಹಂಗೆ ಗೋಲ್ಡ್ ಸ್ಟಾಕ್ ಕೌಂಟ್ರು ಮತ್ತು ಅವು ಓಪನ್ ಮಾಡೋಕ್ಕಾಗಿಲ್ಲ ರೀ ಅವಂಗೆ, ಮುಟ್ಟಕ್ಕೂ ಹೋಗಿಲ್ಲ ಅವನು. ಸೊ ಇದೇ ಸಿಲ್ವರ್ ಸಿಕ್ಬಿಟ್ಟಿತ್ತು ಅಂತೇಳಿ ಅವನೊಂದು ಟಾರ್ಗೆಟ್ ಇರ್ಬೋದು ಸರ್ ಮೋಸ್ಟ್ಲಿ ನಂಗೆ ಅನ್ಸೋ ಮಟ್ಟಿಗೆ. ಯಾಕಂದ್ರೆ ತೆಗ್ದಿದ್ದ ಬೆಳ್ಳಿದಾಗೂ ಎಲ್ಲ ಭಾಳ ತೊಗೊಂಡೋಗಿಲ್ಲ ಅವನು. ಎಷ್ಟು ಬ್ಯಾಗ್ದಾಗ ಆಗುತ್ತೆ, ಎಷ್ಟು ಅವ್ಗೆ ಹೊತ್ಕೊಳಕ್ಕಾಗತ್ತೆ ಅಷ್ಟು ತೊಗೊಂಡು ಪರಾರಿ ಆಗಿಬಿಟ್ಟಿದ್ದ. ಆಮೇಲೆ ಬೆಳಿಗ್ಗೆ ಆ ಒಂದು ಆಟೋ ಹಿಡ್ಕೊಂಡು ಅವನು ಬಸ್ ಸ್ಟ್ಯಾಂಡ್ ಹೋಗೋಣ. ಸೊ ಆಟೋ ಡ್ರೈವರು ಅವರು ಇದು ಥರ್ಡ್ I camera ಅನ್ನೋದಾವಲ್ರಿ, ಅದರಿಂದ ಆಟೋ ಡ್ರೈವರ್ ಯಾರು ಅಲ್ಲಿ ಫೇಸು ಸಿಗ್ತಾವ ಅವನಿಗೆ. ಸೊ ಆ ಆಟೋ ಡ್ರೈವರ್ ಕರೆದು ಎಲ್ಲಿ ಬಿಟ್ಟ ಅಂದ್ಕೊಳ್ಳಿ, ಅವರು ಬಸ್ ಸ್ಟ್ಯಾಂಡಿಗೆ ಬಿಟ್ಟಿದ್ರು ಅಂತ ಹೇಳಿದ್ರು. ಮತ್ತು ಯಾವ ಬಸ್ ಸ್ಟ್ಯಾಂಡ್ದಾಗ ಯಾವ ಟಿಕೆಟ್ ಲೇಟೆಸ್ಟ್ ತೆಗ್ದಾರ ಅವೆಲ್ಲ ಇನ್ಫಾರ್ಮೇಷನ್ ತೊಗೊಂಡು ಭಾಳ ಒಂದು ಬ್ಯೂಟಿಫುಲಿ ಇನ್ವೆಸ್ಟಿಗೇಟ್ ಮಾಡಾರಿ ಪೊಲೀಸರು. ಏನನ್ನ ಎದಕ್ಕೆ ಹೇಳ್ಬೇಕು, ನಮಗೆ ದುಃಖ ಇತ್ತು, ಕಳುವಾಗಿತ್ತು, ಆದ್ರೆ ಇಷ್ಟು ಫಾಸ್ಟ್ ಅವರು ಈಗ ಇನ್ವೆಸ್ಟಿಗೇಟ್ ಮಾಡಿದ್ದು ಸರ್ಪ್ರೈಸ್ಕ್ಕಿಂತ ಭಾಳ ಖುಷಿನೂ ಐತಿ. ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಕ್ರೈಮ್ ಬ್ರಾಂಚ್ ಆಗಲಿ, ಗದಗಿಂದ ಟೌನ್ ಪೊಲೀಸರಾಗಲಿ, ಒಂದು ಸಿಸ್ಟಮೆಟಿಕ್ಕಿಂದ ಒಂದು ಏನಂತಾರೆ ಅದಕ್ಕೆ ಡಿಸಿಪ್ಲಿನಿಂದ ಟೀಮ್ ವರ್ಕ್ ತೊಗೊಂಡು ಅಲರ್ಟ್ ಇಟ್ಕೊಂಡು ಒಂದು ಎರಡು ಮೂರು ತಾಸಲ್ಲಿ ಒಬ್ಬ ಕಳ್ಳನ್ನ ಅಂತಾರಾಜ್ಯ ಕಳ್ಳ ಸರ್, ಮತ್ತೇನು ಲೋಕಲ್ ಅಂತೂ ಅಲ್ಲ ಅವನು. ಅವ ಬಂದಿದ್ದ ಅಹಮದಾಬಾದಿಂದ ಬಂದಾನಂತ, ಇಲ್ಲಿ ಅವನಲ್ಲ ಅಲ್ಲ ಅವನು. ಸೊ ಅವನದೆಲ್ಲ ಟ್ರ್ಯಾಕ್ ಅವ ಎಷ್ಟು ಫಾಸ್ಟ್ ಅಂದ್ರೆ ಅವನಕ್ಕಿಂತ ಫಾಸ್ಟ್ ಪೊಲೀಸರು ಇರಿದ್ರು ಹೇಳ್ಬೋದು ಇದ್ರ. ಸೊ ಈವ್ನಿಂಗ್ ಮಟ್ಟ ಅವ್ರನ್ನ ನಂಗೆ ಸಾಂತ್ವನ ಮಾಡ್ಕೊತ ಇದ್ರು, ಏನಾಗಂಗಿಲ್ಲ ಹುಡುಕ್ತೀವಿ ಹೆಂಗಾರು ಮಾಡೋದು ಹುಡುಕ್ತೀವಿ. ಸೊ ಅವ್ರು ಹೇಳಿದ ಪ್ರಕಾರ ಅಷ್ಟು ಫಾಸ್ಟಾಗ ಕೇಸನ್ನು ಒಂದು ಎಂಡಿಗೆ ತೊಗೊಂಬಂದರು. ಮೋಸ್ಟ್ ಆಫ್ the items ನಂದು ಏನು ಅಂಗಡಿಗಿಂದ ತೊಗೊಂಡವ ಎಲ್ಲ ರಿಕವರ್ ಮಾಡ್ಕೊಂಡಾರ ಸರ್. ಅವು ಹೆಂಗೆ ಪ್ಯಾಕ್ ಮಾಡಿದ ಹಂಗೆ ರಿಕವರ್ ಮಾಡ್ಕೊಂಡಾರ. ಎಲ್ಲ ನಮ್ಮ ಕಣ್ಣು ಮುಂದೆ ಓಪನ್ ಮಾಡಿ ತೋರಿಸಿ ಒಂದು ರೀತಿಯಿಂದ ಚಲೋ ಮಾಡಾರ. Eight ninety ninety five percent ಅಂತೂ ಎಲ್ಲ ರಿಕವರಿ ಆಗೈತೆ ಸರ್ ಅವ್ರ ಪ್ರಕಾರ ಇದನ್ನು ಮಾಡಿದಂಗೆ. ಸೊ ಒಂದು
ಪೊಲೀಸ್ ಇಲಾಖೆ ಏನು ಹೇಳ್ತೀರಿ ಸರ್?
ಪೊಲೀಸ್ ಕಾರ್ಯಕ್ಕೆ ಏನು ಹೇಳ್ತೀರಿ?
ಅದಂತೀನಲ್ಲ ಸರ್, ನಂದು ಬಂಗಾರ ಅಂಗಡಿ ಕಳುವಾಗೈತೆ, ಅದು ದುಃಖ ಐತೆ. ಅದಕ್ಕಿಂತ ಜಾಸ್ತಿ ಸರ್ಪ್ರೈಸ್ ಖುಷಿ ಆಗಿದ್ದು ಇವ್ರ ಕಾರ್ಯ ವೈಖರಿ ನೋಡಿ.
ಬರೀ ಆರು ಗಂಟೆ ಒಳಗಡೆ
ಹೌದು, ಯಾಕಂದ್ರೆ ಇವೆಲ್ಲ ಮೂವೀಸ್ದಾಗ ನೋಡ್ತೀವಿ, ಮೂವೀಸ್ದಾಗೂ ಹೆಂಗ್ರಿ ಮೂರ್ನಾಲ್ಕು ದಿವ್ಸ ತೊಗೊಂತಾರೆ. ಇವ್ರು ಒಂದು ದಿವ್ಸದಾಗ ಹುಡುಕಿದ್ದೈತಲ್ಲ, ಟೆಕ್ನಾಲಜಿ ಯೂಸ್ ಮಾಡಾರ ಸರ್. ಮತ್ತು ಅದಕ್ಕಿಂತ ಜಾಸ್ತಿ ಟೀಮ್ ವರ್ಕ್ ಭಾಳ ನೋಡಿದ್ದು ನಾನು. ನೋಡ್ತಿದ್ದಲ್ಲ ಸರ್, ಎಷ್ಟು ಮಂದಿ ಬರ್ತಿದ್ರು, ಫಾರೆನ್ಸಿಕ್ಸ್ ಅವ್ರು ಬಂದರು, ಗುಪ್ತದ ನಾಯಿಗಳ ಸ್ಕ್ವಾಡ್ ಬಂತು, ಆಮೇಲೆ ಎಷ್ಟೋ ಕಡೆ ಮಂದಿ ಬಂದು ಇನ್ಫಾರ್ಮೇಷನ್ ತೊಗೊಂಡು on the go WhatsApp through ಅವ್ರ ಕಮ್ಯುನಿಕೇಷನ್ ಕಾಲ್ ನೋಡ್ಕೊತಿದ್ದೆ. ಇಷ್ಟು ಫಾಸ್ಟ್ ಮಾಡ್ಕೊತೀನಂತ I had no expectations.
ಅನ್ಕೊಂಡ್ರಿ.
ಭಾಳ ಕಮ್ಮಿ ಇರುತ್ತೆ ರೀ, ಒಂದು ಹೋದ್ರೆ ಒಂದು ವಾರ ಒಂದು ತಿಂಗಳು ಹೋಗುತ್ತಂತ ನಮ್ಮ ತಲೆಯಾಗಿರ್ತೈತಿ. ಮತ್ತು ಸಿಕ್ಕಿದ ಐಟಮ್ದಾಗ ಎಷ್ಟು ಸಿಕ್ಕರೆ ಸಿಕ್ಕರೆ ಬಿಟ್ರೆ ಬಿಟ್ರೆ, ಉಳ್ಕಿದ ಇನ್ಶೂರೆನ್ಸ್ ನೋಡಿದ್ರೆ ಅದು ಹಿಂಗೆ ವಿಚಾರ ಇಡ್ತೀವಿ. ಸೊ ಅದಕ್ಕೆಲ್ಲ ಮೀರಿ ಅವರು ಒಂದು ಕೆಲಸ ಮಾಡ್ಯಾರ ಸರ್. ಅದ್ರಗಿನ ಜೊತೆ ನಮ್ಗೆ ಧೈರ್ಯನೂ ತುಂಬಿಸಿದ್ರು, ಟೆನ್ಷನ್ ತೊಗೊಳಾರ್ದಂಗೆ ಅವರು ನಮ್ಮ ಕಡೆ ಮಾತಾಡಿದ್ರು, ಎಲ್ಲ ಅನುಕೂಲ ಮಾಡಿಕೊಟ್ರು ಸರ್ ನಮ್ಗೆ ಹಿಂಗೆ ಒಂದು ರೀತಿಯಿಂದ. ಸೊ ಅವ್ರು ಈ ಸತಿ ಹೇಳ್ಬೇಕಂದ್ರೆ ಭಾಳ ಒಂದು ಪ್ರೌಡ್ ಫೀಲ್ ಆಗತ್ತೆ ಸರ್. ಗದಗ ಗದಗದಾಗೂ ಈ ಥರ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ. ನಮ್ಗೆ ಅಷ್ಟು ಐಡಿಯಾ ಇರಂಗಿಲ್ಲ ಸರ್. ಇದ್ರೊಳಗೆಲ್ಲ ಬಿದ್ದೋರಲ್ಲ, ನಾವು ಕೇಳಿರ್ತೀವಿ, ಮೂವಿದಾಗ ನೋಡಿರ್ತೀವಿ. ಅದು ಅದಕ್ಕಿಂತ ಒಂದು ಚಲೋದಾಗಿ ಅವ್ರು ಒಂದು ಕಾರ್ಯವೈಖರಿ ಮಾಡಿ ಈ ಕೇಸ್ನ ಇಷ್ಟು ಲಘು ಸಾಲ್ವ್ ಮಾಡಿ ಕಳುವಾಗಿದ್ದೆಲ್ಲ ಐಟಮ್ಸ್ನ ನಮ್ಗೆ ಮತ್ತೆ ವಾಪಸ್. ಭಾಳ ಖುಷಿ ಅನ್ಸುತ್ತೆ sir. Very thankful and grateful for the Gadag Police Department and entire crew. They have done a very pheno phenomenal job. ನಿಮ್ಮ ಹೆಸರು? ನಾನು ನಾರಾಯಣ್ ಕುಡ್ತರ್ಕರ್ ಅಂತ ರೀ.